ಈಗ ಒಬ್ರು ಸ್ಪೆಷಲ್ ಪರ್ಸನ್ ಬರ್ತಾನೆ ಹೇಳಿದ್ರಲ್ಲ, ಇನ್ನು ಟೂ ಮಿನಿಟ್ಸಲ್ಲಿ ರೀಚ್ ಆಗ್ತಾರೆ. ಎಲ್ರಿಗೂ ನಮಸ್ಕಾರ. ತುಂಬ ಟೈಮ್ ಆದಮೇಲೆ ಒಂದು ವ್ಲಾಗ್ ಮಾಡ್ತಾ ಇದ್ದೀವಿ. ನಾನಿವತ್ತು ಒಂದು ಹನ್ನೆರಡುವರೆ ಹಾಗೆ ಪ್ರತಿಜ್ಞಾ ಮ್ಯಾಮ್ ಕಾಲ್ ಮಾಡಿದ್ರು, ನಂದು ಕೊಲೀಗ್, ನಮ್ಮ ಮನೆಗೆ ಬನ್ನಿ ಅಂತ, ಆಮೇಲೆ ಎಲ್ಲಾದರೂ ಹೋಗೋಣ ಅಂತ. ನನಗೂ ತುಂಬ ಖುಷಿ ಆಯಿತು, ಯಾಕಂದರೆ ರೂಮಲ್ಲಿ ಒಬ್ಬಳೇ ಕೂತಿದ್ದೆ. ಸೊ ಈಗ ಪ್ರತಿಜ್ಞಾ ಮ್ಯಾಮ್ ಮನೆಗೆ ಬಂದಿದ್ದೇನೆ. ಗೊತ್ತಿರ್ಬೋದು ನಿಮಗೆ, ಫೇಮಸ್ ಸಿಂಗರ್. ಆಮೇಲೆ ರೆಡಿ ಆದಮೇಲೆ ತುಂಬ ಚಂದ ಕಾಣಿಸ್ತಾರೆ. ಈಗ ನಾವು ಊಟ ಮಾಡ್ತಾ ಇದ್ದೀವಿ, ಸ್ಟಾರ್ಟ್ ಮಾಡೋದಷ್ಟೇ.
ಊಟ ಸ್ಟಾರ್ಟ್ ಮಾಡೋದಷ್ಟೇ.
ಈಗ ನಮ್ಮ ಭಟ್ರು ಮಾಡಿದ ರುಚಿ ರುಚಿಯಾದ ಅಡಿಗೆಯನ್ನ ಸವಿಯುವಂತ ಒಂದು ಸು ಎಂತ ಶುಭ ಗಾಳಿಗೆ ಏನೆಲ್ಲ ಮಾಡಿದ್ದಾರೆ ನೋಡೋಣ. ಬಿಸಿ ಬಿಸಿ ವೈಟ್ ರೈಸ್ ಬಡಿಸ್ತಿದ್ದಾರೆ, ಸಾಕು. ಜೊತೆಗೆ ಹಲಸಿನ ಹಣ್ಣು ಸಹ ಇದೆ,
ಸೌತೆ ಸಾಂಬಾರು,
ಸೌತೆ ಸಾಂಬಾರ್ ಗಮ್ಮಂತಿದೆ.
ದೋಸೆ.
ಯಾರಿಗುಂಟು ಯಾರಿಗಿಲ್ಲ, ಸಾಕು. ಜೊತೆಗೆ ಸ್ಟಿಂಗ್ ಇದೆ, ಎನರ್ಜಿ ಡ್ರಿಂಕ್.
ಮತ್ತೆ ಇದಿದೆ, ಬಾಳೆಹಣ್ಣಿನ ರಸಾಯನ.
ಮತ್ತೆ ಓ ಬಾಳೆಹಣ್ಣಿನ ರಸಾಯನ ಇದೆ. ತುಂಬಾ ವೆರೈಟಿ ವೆರೈಟಿ ಮಾಡಿದ್ದಾರೆ, ನನಗೆ ಖುಷಿ ಆಗ್ತಾ ಇದೆ. Thank you.
ಅಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಲ್ಲ,
ಅಲ್ಲ ಬ್ಲಾಗ್ ಬೈ.
ವ್ಲಾಗ್ ಬೊಲ್ಲಗತ್ತು vlog and.
Guys, ತುಲೆ ನಮನ ರಡ್ಡ ಬಿ ಫೋರ್ ಪಂದುಂಡು. ನಮನ ಐಟ್ ರಡ್ಡು ಜನ ಮೂಲು ಬರ್ರ ಉಪ್ಪು ಜಗಲೆಗ್ ಬಿಸಿ ಕಾರ ನಡು ಅರೊಂದಿಜ್ಜೆರ್. ಸೊ ಆಕ್ಲೇನ ಬುಡ್ದು ನಮ್ಮ ಪೋಂದಿಲ್ಲ.
ಒಂಜಿ ಲೆಪ್ಪುಜಲ್ ಗೊತ್ತಂಡೆ ಒಟ್ಟೆಲು ಪೋಂಡೆ ಎರ್ನೊಟ್ಟಿಗಳು ಪೋಂಡೆ ಫ್ರೆಂಡ್ಸ್ ನಮ್ಮ ನಮ್ಮ ಕನ್ಸಿಡರೇಷನ್ ಇಚ್ಚಲೆಗ್ ಈ ಬಲ ಕುದುರೆ ಬಲ
ಮಿಸ್ you. ಎಲ್ಲ ಬರ್ಪೆ, see you.
ಅಲೆ ಕೊಂಡು ನಾವು ಕೇಂದ್ರ ಬಂದಿತ್ರ ಮನಸ್ ಕನಪಾವಡ ಕೇಂದ್ರ ದಾದ ಉಡ್ತಾರೆ ಯಾರು ಎಲ್ಲ ಕಾಲ ಬೇಗ ಹೋಗ್ತದೆ ಎಲ್ಲ ಟೇಬಲ್
ಅತ್
Yashwini, Yashwini, miss you. ನೆರಡ ನೆರಡ ತಿಕ್ಕೊಂದುಂಡು.
We miss you, love you, thank you, thank you for your appreciation.
Bye bye, ತಿಕ್ಕಗ ಬೊಕ್ಕ, ಬಾಯ್ ಬಾಯ್ ಬಾಯ್.
ಮಾರ್ಟ್ಗೆ ಬರ್ತದೆ ಎಷ್ಟಿಯಾ. ನಾವೀಗ ಡಿ ಮಾರ್ಟಿಗೆ ಬಂದಿದ್ದೇವೆ. ಆಗ ರಸಾಯನ ಕುಡಿದ್ವಿ, ಅದಕ್ಕೆ ಏಲಕ್ಕಿ ಹಾಕಿರ್ಲಿಲ್ಲ, ಏಲಕ್ಕಿ ಖಾಲಿಯಾಗಿತ್ತಂತೆ. ಸೊ ಏಲಕ್ಕಿ ಹುಡ್ಕೊಂಡು ಡಿ ಮಾರ್ಟಲ್ಲಿ ಇದ್ದೀವಿ.
ತಿಂದಾದ್ಮೇಲೆ ಹೊಟ್ಟೆಗೆ ಏಲಕ್ಕಿ ಹಾಕುದು. ಏ ಬೆಲ್ಲದ ಕನ್ನಡ ಅಂದು.
ನಾವೀಗ ಡಿಮಾರ್ಟಿಂದ ಹೊರಗೆ ಹೋಗ್ತಿದ್ದೇವೆ. ವಿಷಯ ಏನಂದ್ರೆ, ಡಿಮಾರ್ಟ್ ಒಳಗೋದ್ಮೇಲೆ ನಮ್ಗೆ ಶಾಪಿಂಗ್ ಮಾಡೋದ್ರಲ್ಲಿ ಎಲ್ಲ ಸಹ ಮರ್ತೋಗಿದೆ, ವ್ಲಾಗ್ ಮಾಡ್ತಿದ್ದೇವೆ ಅಂತಾನೆ ಮರ್ತೋಗಿದೆ ಕಾನ್ಸೆಪ್ಟ್. ಸೊ ಈಗ ನಾವು ಭಾರತ್ ಮಾಲ್ಗೆ ಹೋಗ್ತಾ ಇದ್ದೇವೆ. ವಿಷಯ ಏನಂದ್ರೆ ಹೇಳಿ, <laughs> ಸಸ್ಪೆನ್ಸ್.
ಮತ್ತೆ ಹೇಳ್ತೇವೆ.
ಈಗ ನಾವು ಭಾರತ್ ಸಿನಿಮಾಕ್ಕೆ ಬಂದಿದ್ದೇವೆ.
ಸೊ ವಿಷಯ ಏನಂದ್ರೆ, ನಾವು ಮೀರಾ ಮೂವಿ ನೋಡುವ ಅಂತ ಹೇಳಿ ಬಂದಿದ್ದೇವೆ. ಸೊ the special ಏನಂತಂದ್ರೆ, ಮೀರಾ ಮೂವಿ ನಾ we are Srinivas faculty. So ನಮಗೆ ಪ್ರೌಡ್ ಮೂಮೆಂಟ್ ಏನಂದರೆ, ಅದ್ರಲ್ಲಿ ಆ್ಯಕ್ಟ್ ಮಾಡಿದ ಮೀರಾ ಕ್ಯಾರೆಕ್ಟರ್ ಮಾಡಿದಂಥ ಇಶಿತಾ ಶೆಟ್ಟಿ ನಮ್ಮ ಸ್ಟೂಡೆಂಟ್ ಅವಳು, old student. So proud to be Srinivas student. ಅವಳು ತುಂಬ ಆ್ಯಕ್ಟಿವ್ ಆಗಿದ್ದವಳು. ಸೊ ಅವಳ ಮೂವಿನ ನಾವು ಮಿಸ್ ಮಾಡಿಕೊಳ್ಳೇಬಾರ್ದು. So she was also asking, ನೋಡಿದ್ದೀರಾ ಮ್ಯಾಮ್, ಮೂವಿ ನೋಡಿದ್ದೀರಾ ಅಂತ. So we have to support her. ತುಂಬ ಒಳ್ಳೆ ರೋಲ್ ಮಾಡಿದ್ದಾಳೆ ಅಂತ ಟ್ರೈಲರ್ ಎಲ್ಲ ನೋಡಿದ್ದೇವೆ. ಸೊ ಅವಳಿಗೊಂದು ಸಪೋರ್ಟ್ ಮಾಡುವ ಅಂತ ನಾವು ಫ್ಯಾಕಲ್ಟೀಸ್ ಮೀರಾ ಮೂವಿ ನೋಡಲಿಕ್ಕೆ ಬಂದಿದ್ದೇವೆ. ಸೊ
ಇನ್ನೊಬ್ರು ನಮ್ಮ ಕೊಲೀಗ್ ಬರ್ತಾ ಇದ್ದಾರೆ, ನಮ್ಮ ಜೊತೆ ಈಗ ಜಾಯಿನ್ ಆಗ್ತಾರೆ. ಆಗಾಗ
ಸೊ ಆಮೇಲೆ ಅಲ್ಲಿ ಪೋಸ್ಟರ್ ಹತ್ರ ಸಿಗುವ.
ಪೋಸ್ಟರ್ ಹತ್ರ ಸಿಗುವ.
ಹ್ಮ್
ಇವ ನನ್ನ ಸ್ಟೂಡೆಂಟ್ ಕೂಡ ಇದ್ದಾನೆ, ಪ್ರಣೇಶ್ ಅಂತ. ಅವನು ಡೈರೆಕ್ಷನ್ ಟೀಮಲ್ಲಿ ಇದ್ದಾನೆ.
ಹ್ಮ್
ಸೊ ಅವರಿಗೆಲ್ಲ ನಾವು ಒಂದು ಸಪೋರ್ಟ್ ಮಾಡಬೇಕು. ಸೊ ನಾವು ಫ್ಯಾಕಲ್ಟೀಸ್ ಆಗಿ ಫಿಲ್ಮ್ ನೋಡ್ಲಿಕ್ಕೆ ಬಂದಿದ್ದೇವೆ. ಇವಳೆ ನೋಡಿ ಮೀರಾ, ಎಷ್ಟು ಚೆನ್ನಾಗಿದ್ದಾಳಲ್ಲ. ನಾನು ಅವಳ ಹೇರ್ಗೆ ಫ್ಯಾನ್ ಆಗಿಬಿಟ್ಟಿದ್ದೀನಿ. ಎಲ್ಲ ಮೀರಾ ಕ್ಯಾರೆಕ್ಟರ್ಸ್. ಪೋಸ್ಟರ್ಸ್ ನೋಡಿದ್ದೇವೆ, ಬಟ್ ಫಿಲ್ಮ್ ಹೇಗೆ ಉಂಟಂತ ನಾವು ನೋಡಿ ಒಪಿನಿಯನ್ ಹೇಳಬೇಕು. ಸೊ ಫಿಲ್ಮ್ ವಾಚ್ ಮಾಡಿ ಆಮೇಲೆ ನಿಮಗೆ ಹಾ ಟಿಕೆಟ್ ತೆಗೆದು ಆಮೇಲೆ ಫಿಲ್ಮ್ ನೋಡಿ ನಿಮಗೆ ವಿಷಯ ತಿಳಿಸ್ತೇವೆ.
ಟಿಕೆಟ್ ಟಿಕೆಟ್ ತೆಗೆದು ಸೊ ಲಿಫ್ಟಲ್ಲಿ ಹೋಗ್ತಾ ಇದ್ದಾವೆ, ಎಸ್ಕಲೇಟರ್ ಅಲ್ಲಿ ಹೋಗ್ತಾ ಇದ್ದಾವೆ, ಲಿಫ್ಟ್ ಸಿಗ್ಲಿಲ್ಲ. ಯಾವ ಫ್ಲೋರು?
ಇದು ಫಸ್ಟ್ ಫ್ಲೋರ್.
ಅಲ್ಲ, ನಮಗೆ ಯಾವ ಫ್ಲೋರ್?
ಅದು ಗೊತ್ತಿಲ್ಲ.
ದಾರಿ ಗೊತ್ತಿಲ್ಲ, ಹೋಗುದು ಒಟ್ಟಾರೆ.
ಭಾರತ್ ಮಾಲಲ್ಲಿ ನನಗೆ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್, ಫಸ್ಟ್ ಟೈಮ್ ಬರ್ತಾ ಇರೋದು. ನಮಗೆ ಮ್ಯಾಂಗ್ಳೂರು ಅಷ್ಟು ಗೊತ್ತಿಲ್ಲ, ಕೆಲವು ಪ್ಲೇಸಸ್ ಅಷ್ಟೇ ಗೊತ್ತಿರೋದು. ಸೊ ಇವ್ರ ಜೊತೆ ಬಂದಿದ್ದೇನೆ ಇವತ್ತು, ನೋಡಬೇಕು ಹೇಗಾಗುತ್ತೆ ಅಂತ. ಇದೇನು ಹೇಳೋಣ, ಇವರೊಂದು ಸಾಂಗ್ ಹಾಡ್ತಾರೆ ಈಗ. ಸಿಂಗರ್ ಅಲ್ಲ.
ಓ ಬೇಬಿ, ಓ ಓ ಬೇಬಿ, ಮೀರದ್ ಸಾಂಗ್ ಅದು.
ಹಾ ಹೌದಾ?
ಆ
ಈಗ ನಮ್ಮ ಜೊತೆಗೆ ಆಗ ಜಗಳ ಆಡಿದ ಒಬ್ಬ ಪರ್ಸನ್ ಇದ್ದಾರೆ. ಆಗ ವಿಡಿಯೋ ಕಾಲಲ್ಲಿ ಬಾರಿ ಜಗಳ ಆಡಿದ್ರು.
ಹೌದು.
ಈಗ ನಮ್ಮ ಜೊತೆಗೆ ಫಿಲ್ಮ್ ನೋಡ್ಲಿಕ್ಕೆ ಬಂದಿದ್ದಾರೆ. ನೋಡಿ
ಅಲ್ಲ.
ನೋಡಿ ನೋಡಿ, ಇವರೇ ಅಶ್ವಿನಿ ಅಂತ. ಬಾರಿ ಜಗಳ ಆಡಿದ್ರು, ಬ್ಲಾಕ್ ಮಾಡ್ತೇನೆ, ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ. ಓಕೆ, ನಾವೀಗ ಟಿಕೆಟ್ ತಗೊಂಡ್ವಿ, ಮೂರು ಸೀಟ್ಸ್ ಬುಕ್ ಮಾಡಿದ್ದೀವಿ.
ಹ್ಮ್
ಈಗ ಒಬ್ಬರು ಸ್ಪೆಷಲ್ ಪರ್ಸನ್ ಬರ್ತಾನೆ ಹೇಳಿದ್ರಲ್ಲ, ಇನ್ನು ಟೂ ಮಿನಿಟ್ಸಲ್ಲಿ ರೀಚ್ ಆಗ್ತಾರೆ. ನಾವೆಲ್ಲ ಕಾಲ್ ಮಾಡಿದ್ವಿ, ಇವರು ಆಗಷ್ಟೇ ಕಾಲ್ ಮಾಡಿ ವಿಚಾರಿಸ್ತಿದ್ದಾರೆ.
ವೆಯ್ಟ್ ಮಾಡ್ತಾ ಇದ್ದೇವೆ. ಮಾತಾಡಿ, ಬರ್ತಾ ಇದ್ದಾರೆ, ಆನ್ the way.
ಇವರು ಸಹ ವೆಯ್ಟಿಂಗಲ್ಲಿದ್ದಾರೆ. ಆನ್ the way, ನೋಡೋಣ.
ಇವರೇ ನೋಡಿ ಸ್ಪೆಷಲ್ ಗೆಸ್ಟ್ ನಮ್ದು, ಮೀರಾ.
ಹಾಯ್, ಎನ್ನ ಮೂವಿ ಎನ್ನ ಮೂವಿ ತೇರನ್ನ ಮ್ಯಾಮ್ ಬರ್ತದೆ.
ಮೀರಾ ಹೀರೋಯಿನ್.
ಎನ್ನ ಫೇವ್ರೆಟ್ ಸ್ಟೂಡೆಂಟ್, ಎಂಗಲ ಕಲ್ಚರಲ್ ಕೋಆರ್ಡಿನೇಟರ್ ಮ್ಯಾಮ್. ಆಕ್ಚುಲಿ ನಮಸ್ತೆ ಸಪೋರ್ಟ್ ಮಾಡ್ತೊಂದಿರ ಅಪ್ಪಗಣೆ.
ನಮ್ಮ ಸಪೋರ್ಟ್ ಮಾಡ್ತೊಂದಿತ್ತೆ ಜನ. ಅವ್ರನ್ನ ಹೇರ್ಗು ಫ್ಯಾನ್ ಆತೆ ತುಲಿ. ನಾನು ಕನ್ನಡ ವ್ಲಾಗ್ ಮಾಡ್ತೀನಿ, ತುಳುವಲ್ಲಿ ಮಾಡ್ತೀನಿ.
ಈ ಬಂದ ತರವಾಡಿಗೆ
ಮೇರ್ ಹೀರೋಯಿನ್ ಅಂಚಾರ ಅಂಚಾದ ಅರೆಗೆ ಏಪಲ ಮೂವಿಗೆ ಬರೋಲ್ಲಿ ಫ್ರೀ ಟಿಕೆಟ್.
ಅಂದ್ ಯಾಪ್ ತರವಾಡ ರಕ್ಷೆ ಮೂವಿ ಏಡಿ ಅಂತ ವರ್ಕ್ ಮಾಡ್ತಾರೆ. Hi guys.
Hi guys, ನಾವು ಈಗ ಆ ಸ್ಪೆಷಲ್ ವ್ಯಕ್ತಿ ಯಾರಂತ ಈಗ ಗೊತ್ತಾಯ್ತಲ್ಲ. ನಾವೊಂದು ಸ್ಪೆಷಲ್ ವ್ಯಕ್ತಿಗೆ ಕಾಯ್ತಾ ಇದ್ವಿ ಅಲ್ಲ, ಆ ಸ್ಪೆಷಲ್ ವ್ಯಕ್ತಿ ಬೇರೆ ಯಾರು ಅಲ್ಲ, ನಮ್ಮ ಮೂವಿಯ ಮೀರಾ ಮೂವಿಯ ದೊಡ್ಡ ಮೀರಾ.
ದೊಡ್ಡ ಮೀರಾ.
ದೊಡ್ಡ ಮೀರಾ.
ಸಣ್ಣ ಮೀರನ ಮಿಸ್ ಮಾಡ್ತಾ ಇದ್ದೇವೆ.
ರಜೆಯಲ್ಲಿದ್ದಾರೆ. ಹೌದು,
ಸೊ ದೊಡ್ಡ ಮೀರಾ ಇದ್ದಾಳೆ. ಸೊ ಮೀರಾ ಇಲ್ಲೇ ಪಕ್ಕದಲ್ಲಿದ್ಲು. ಸೊ ನನ್ನ ಮತ್ತೆ ಮೀರನ ಬಾಂಧವ್ಯ ಏನು ಅಂತಂದ್ರೆ ನನ್ನ Very very close.
very very close. ಎಂತ ಕನ್ನಡ ಗೊತ್ತಿದ್ದಾರೆ.
ಅವಳು ನಮ್ಮ ಶ್ರೀನಿವಾಸಿನ ಪ್ರೌಡ್ ಸ್ಟೂಡೆಂಟ್. ಅವಳು ಶ್ರೀನಿವಾಸ್ ಯೂನಿವರ್ಸಿಟಿಯಲ್ಲಿ ಬಿ ಬಿ ಎ ಮಾಡಿದ್ದು. ಸೊ ನಾನು ಅವಳಿಗೆ ಅಕೌಂಟ್ಸ್ ಟೀಚ್ ಮಾಡ್ತಾ ಇದ್ದೆ, cultural coordinator.
and also cultural Coordinator. ನನಗೆ ತುಂಬ ಸಪೋರ್ಟ್ ಮಾಡಿದ್ದು ಮ್ಯಾಮೇ ಕಾಲೇಜಲ್ಲಿ ಕಲಿಯುವಾಗ.
ನಾನ್ ನಾನ್ ಥಿಂಕ್ ಮಾಡ್ತಿದ್ದೇನೆ, ನಾನು ಎಂತ ಟೀಚ್ ಮಾಡಿದ್ದೇನೆ ಅಂತ.
ಇವರು ಈಗ ಮ್ಯಾಮ್ ಆಗಿದ್ದಾರೆ.
ಇತ್ತೆ ಮ್ಯಾಮ? ಓಕೆ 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 ಓಕೆ.
ಇತ್ತ ಮ್ಯಾಮ್, ಆರ್ಲ ಇತ್ತ ಮ್ಯಾಮ್,
ಅಂದ ಓ ಮಾತಲ ಮ್ಯಾಮ್ ನಕ್ಲೆ ಈ ಬಲೆ
ಆರ್ಲ ಬಿ ಬಿ ಎ, ಎಂಬೆರ್ಲ ಬಿ ಬಿ ಎ, ಪೂರೆಲ್ಲ ಬಿ ಬಿ ಎ ದಕ್ಲು. ಸೊ ನಮ್ಮ
ಏಡಿ ಮೀರಾ ಮೂವಿಯ ಏಡಿ ಇಲ್ಲಿದ್ದಾರೆ.
ಏಡಿ ಏಡಿ ಸಹ ಬಂದಿದ್ದಾರೆ. ಅವರ ಹೆಸರು ರಕ್ಷಾ.
ಏಡಿ ರಕ್ಷಾ.
ರಕ್ಷಾ ಸಹ ಇದ್ದಾರೆ ನಮ್ಮ ಜೊತೆ. ಸೊ ಮೀರಾ ರಕ್ಷನನ್ನು ಕರ್ಕೊಂಡು ಬಂದಿದ್ದು. ಸೊ ಮೀರನ ಹೆಸರು ಈಗ ಮೀರಾ ಆಗಿದ್ದು. ಸೊ ನಮ್ಮ ಫೇವ್ರೇಟ್ ನಿಶಿತಾ ಶೆಟ್ಟಿ, ಈಗ ಇನ್ಸ್ಟಾಗ್ರಾಮ್ ಅಲ್ಲಿ Ishita Shetty.
ಎಸ್,
Nine hundred K followers ಇದ್ದಾರೆ, ನಾನು ಸಹ ಫಾಲೋ ಮಾಡಿದ್ದೀನಿ.
so
ಮೂವಿ ಸ್ಟಾರ್ಟ್ ಅಂಡ್
ಒಂದು ಮೂವಿ ಸ್ಟಾರ್ಟ್ ಆಗಿ ಒಂದು ಫೋಟೋ ತೆಪ್ಪುಗ
ಪ್ರತಿಯೊಂಜಿ ಮನುಷ್ಯನ ಬದುಕುಡು ಅಕ್ಲೆಗ್ ಒಂಜಿ ಗುರಿ ಬೋಡು ಪಂದ್ ಅಕ್ಲ ಮನಸ್ಸುಡುಪ್ಪುಂಡು. ಅವು ದಾದ ಪಂದ್ ಅಕ್ಲೆಗ್ ಗೊತ್ತಾನಗ ನಮಕ್ ತಿಕ್ಕುನ ಖುಷಿ ಅನುಭವನೇ ಬೇತೆ. ಈರ್ ಎನ್ನಡ್ದಲ ಮಲ್ಲ ಆಕ್ಟರ್ ಆವೊಡು ಪಂದ್ ಮಲ್ಲ ಆಸೆ ಮಗ. ಉಂದೇನು ಯಾನ್ ಪಂತಿಜಿ ದಾಯೆ ಗೊತ್ತುಂಡೆ ಬಾಲೆ, ಈ ಅಭಿನಯ ಪನ್ಪುನವು ಏನಾಲ್ ಒತ್ತಾಯಡ್ ಬರ್ರೆ ಬಲ್ಲಿ ನಮ್ಮ ಮನಸ್ಸು.
ಈಗ ನಾವು ಇಂಟರ್ನಲ್
ನೋಡಿ.
ಈಗ ಇಂಟರ್ವಲ್ ಅಲ್ಲಿ ಇದ್ದೇವೆ. ಇವಳಿಗೆ ಇಂಟರ್ವಲ್ ಹೋಗಿ ಇಂಟರ್ನಲ್ ಆಗಿದೆ. ಸೊ ಫಸ್ಟ್ ಹಾಫ್ ಮುಗ್ದಿದೆ.
ಮಂಡೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ.
ಇದು ಫಸ್ಟ್ ಹಾಫ್ ಮುಗ್ದಿದೆ. ತುಂಬ ಇಂಟ್ರೆಸ್ಟಿಂಗ್ ಆಗಿ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ. ಸೊ ಆವಾಗ ನಾವು ಮೀರನ ಹತ್ರ ಹೇಳಿದ್ದೇವೆ, ಫಸ್ಟ್ ಹಾಫ್ ಆದಮೇಲೆ ಫೀಡ್ಬ್ಯಾಕ್ ಕೊಡ್ತೇವೆ ಅಂತ. So it's very good and heart touching.
ತುಂಬಾ ಎಮೋಷನಲ್ ಆದ್ವಿ ಎಲ್ಲರೂ ಕೂಡ, ಯಾಕಂದ್ರೆ ಅದು ನಮ್ಮ ಪರ್ಸನಲ್ ಲೈಫ್ಗೆ ಕನೆಕ್ಟ್ ಆಗ್ತಾ ಇತ್ತು.
ಹೌದು ಹೌದು,
ಆಮೇಲೆ ಲಾಸ್ಟ್ ಅರವಿಂದ್ ಬೋಳಾರ್ ಇದ್ದು ಡೈಲಾಗ್ ಮಾತ್ರ ಸೂಪರ್ ಆಗಿತ್ತು.
ಸೂಪರ್ ಸೂಪರ್ ಸೂಪರ್.
ನಾವೆಲ್ಲ ಕ್ಲಾಪ್ಸ್ ಹೊಡೆದ್ವಿ, ಅಮೇಸಿಂಗ್ ಆಗಿ ಕ್ಲಾಪ್ ಹೊಡೆದಿದ್ದೇವೆ.
ಎಲ್ರು ಇಡೀ ಹೋಲ್ ಥಿಯೇಟರೇ ಕ್ಲಾಪ್ ಹೊಡೆದಿದೆ ಆ ಡೈಲಾಗಿಗೆ. ಸೊ ನೀವು ನೋಡಿ ಅದು ಏನ್ ಡೈಲಾಗ್ ಅಂತ.
ಸೊ ಬಸ್
ನೀವು ಮೂವಿ ನೋಡ್ ನೋಡದೇ ಇರೋರು ನೋಡಿ.
ಆಮೇಲೆ ಸಿಗ್ತೇವೆ,
सिर्फ कश्मीर की जमीन हमारी है
ಸೆಕೆಂಡ್ ಹಾಫ್ ಆದ್ಮೇಲೆ ಸಿಗೋಣ.
ಬಾಯ್.
या?
ಖುಷಿತ ಟೈಮ್ ಇರೆಗಿಂಚ ಫೀಲ್ ಆವೊಂದುಂಡು?
Thank you so much. ಮಸ್ತ್ ಖುಷಿ ಆವೊಂದುಂಡು. ಎನ್ನ ಪೊಪ್ಪನ ಡ್ರೀಮ್, ಎನ್ನ ಮಸ್ತ್ ವರ್ಷದ ಆಸೆ, ಪ್ರಯತ್ನ ಮಾತೆಕ್ಲ ಇನಿಯೊಂಜಿ ಎಡ್ಡೆ ರಿಸಲ್ಟ್.
ನಾವೀಗ ಬರ್ಗರ್ ತಿಂದು ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತಿಗೆ ಈ ವ್ಲಾಗ್ ಅನ್ನ ಎಂಡ್ ಮಾಡ್ತಾ ಇದ್ದೀವಿ. ಎಲ್ರಿಗೂ ಬಾಯ್. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಮುಂದಿನ ಟ್ರಿಪ್ ಎಲ್ಲಿಗಂತ ಪ್ಲಾನ್ ಮಾಡಲಿಲ್ಲ, ಪ್ಲಾನ್ ಮಾಡಿ ಆದ್ಮೇಲೆ ಡಿಸೈಡ್ ಮಾಡಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ. ಬಾಯ್.